ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ನಮ್ಮ ಹಾಸನದಲ್ಲಿ ಇರುವಂಥ ಒಂದು ದೇವಸ್ಥಾನವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸಲು ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂತಹ ದೇವಸ್ಥಾನ ಬಂದು ಶ್ರೀ ವೀರಭದ್ರಸ್ವಾಮಿ ದೇವಸ್ಥಾನ. ನಮ್ಮ ಮನೆ ದೇವರು ಕೂಡ ಹೌದು. ಹಾಗೆಯೇ ವೀರಭದ್ರಸ್ವಾಮಿಯ ಪರಮ ಭಕ್ತರು ನಾವು. ದೇವಸ್ಥಾನಕ್ಕೆ ಬಂದಿದೆ, ಹಾಗೆ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ದೇವಸ್ಥಾನ ಹೇಗಿದೆ ಅಂತ ನೋಡೋಣ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇವಾಗ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ದೇವಸ್ಥಾನ ತುಂಬಾ ಚಿಕ್ಕದಾಗಿರುವಂಥದ್ದು, ಆದರೂ ಈ ಒಂದು ವೀರಭದ್ರ ಸ್ವಾಮಿಯ ಮಹಿಮೆ ಅಪಾರವಾದದ್ದು ಅಂತ ಹೇಳ್ಬೋದು. ನಂಬಿದ ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ ವೀರಭದ್ರ ಸ್ವಾಮಿ. ಕುಲದೇವರಿಗೆ ಕುಟುಂಬದ ರಕ್ಷಕ ಅನ್ನುವಂಥ ಒಂದು ಬಿರುದನ್ನು ಕೊಡಲಾಗುತ್ತೆ. ಯಾಕೆ ಅಂದರೆ ನಾವು ಪೂಜೆ ಮಾಡುವ ದೇವರಿಗಳಿಗಿಂತ ಹೆಚ್ಚಾಗಿ ಕುಲದೇವರು ನಮ್ಮ ಕುಲವನ್ನು, ಅಂದರೆ ನಮ್ಮ ಕುಟುಂಬವನ್ನು ರಕ್ಷಿಸ್ತಾರೆ ಅನ್ನುವಂಥ ಒಂದು ನಂಬಿಕೆ ಇದೆ. ನೀವೆಲ್ಲ ಕೇಳಿರ್ಬೋದು, ನಮ್ಮ ಮನೆಯಲ್ಲಿರುವಂತಹ ಹಿರಿಯರು ಹೇಳ್ತಾ ಇರ್ತಾರೆ, ನಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ. ಆದರೆ ದೇವಸ್ಥಾನ ತುಂಬಾ ದೂರ ಇರುತ್ತೆ, ನಮಗೆ ಹೋಗೋಕ್ಕೆ ಆಗ್ತಾ ಇರೋದಿಲ್ಲ. ಒಂದೇ ಊರಲ್ಲಿದ್ದರೆ ಓಕೆ, ದಿನ ನಾವು ದಿನ ಆಗಿರ್ಬೋದು, ವಾರಕ್ಕೊಮ್ಮೆ ಆದರೂ ಹೋಗಿ ಬರ್ಬೋದು. ಆದರೆ ತುಂಬ ದೂರ ಇದ್ದಾಗ ಏನು ಮಾಡಬೇಕು ಅಂದರೆ, ವರ್ಷಕ್ಕೊಮ್ಮೆ ಆದರೂ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರಬೇಕು ಅನ್ನುವಂಥ ಒಂದು ವಾಡಿಕೆ ಇದೆ ಅಂತಲೇ ಹೇಳ್ಬೋದು. ಅಂದರೆ ನಾವು ಎಷ್ಟು ನಮ್ಮ ಕುಲದೇವರಿಗೆ ನಡ್ಕೊಳ್ತೀವಿ ಅಷ್ಟು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಶುಭ ಕಾರ್ಯಗಳಲ್ಲಿ ಹೇಗೆ ನಾವು ಗಣಪತಿಗೆ ಮೊದಲು ಪೂಜೆ ಮಾಡ್ತೀವಿ, ಹಾಗೆಯೇ ಕುಲದೇವರಿಗೂ ಕೂಡ ನಾವು ಪೂಜೆ ಮಾಡಬೇಕಾಗತ್ತೆ. ಈಗ ನಾವು ಯಾವುದೋ ಒಂದು ವ್ರತ ಮಾಡ್ತಾ ಇರ್ತೀವಿ. ಆ ವ್ರತ ಮಾಡುವಾಗ ನಾವು ಗಣಪತಿಯನ್ನು ಪೂಜೆ ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಮನೆ ದೇವರು ಕುಲದೇವರನ್ನು ಕೂಡ ಪೂಜೆ ಮಾಡೋದ್ರಿಂದ ಪೂಜೆಯ ಸಂಪೂರ್ಣ ಫಲ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ನಾವು ಕೆಲವೊಂದು ತಪ್ಪುಗಳನ್ನು ಮಾಡಿರ್ತೀವಿ. ನಮ್ಮ ಇಷ್ಟ ದೇವರನ್ನ ಪೂಜೆ ಮಾಡಿರ್ತೀವಿ, ವ್ರತ ಮಾಡಿರ್ತೀವಿ. ಆ ವ್ರತದಲ್ಲಿ ನಾವು ನಮ್ಮ ಮನೆ ದೇವರಾಗಲಿ ಕುಲದೇವರ ಒಂದು ಪೂಜೆಯನ್ನು ಮಾಡಿರೋದಿಲ್ಲ. ಹಾಗಾಗಿ ನಮಗೆ ಸಂಪೂರ್ಣ ಫಲ ಸಿಕ್ಕಿರೋದಿಲ್ಲ. ಆ ತಪ್ಪುಗಳನ್ನು ನಾವು ಮಾಡಬಾರ್ದು. ನಾವು ಭಕ್ತಿಯಿಂದ ನಮ್ಮ ಕುಲದೇವರನ್ನು ಪೂಜೆ ಮಾಡೋದ್ರಿಂದ ನಮ್ಮ ಕುಟುಂಬದ ರಕ್ಷಣೆ ಆಗುತ್ತೆ. ನಮ್ಮ ಇಷ್ಟ ದೇವರ ಪೂಜೆಯನ್ನು ಮಾಡ್ಬೋದು, ಅದರ ಜೊತೆಗೆ ಮನೆ ದೇವರು ಕುಲದೇವರನ್ನು ಕಡ್ಡಾಯವಾಗಿ ಪೂಜೆ ಮಾಡಲೇಬೇಕು. ಹಾಗಾಗಿ ಮನೆಯಲ್ಲಿ ಎಂದಿಗೂ ಮನೆ ದೇವರ ಮತ್ತು ಕುಲದೇವರ ಪೂಜೆಯನ್ನು ನಿಲ್ಲಿಸಬಾರ್ದು. ಇದರಿಂದ ಮನೆಗೆ ಒಳ್ಳೆಯದಾಗೋದಿಲ್ಲ, ನಮ್ಮ ಇಷ್ಟಾರ್ಥಗಳು ಕೂಡ ನೆರವೇರೋದಿಲ್ಲ. ಸ್ನೇಹಿತರೆ, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ಮತ್ತೊಂದು ವಿಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಹಾಸನದಲ್ಲಿ ಇರುವಂಥ ವೀರಭದ್ರ ಸ್ವಾಮಿ ದೇವಸ್ಥಾನ ಹೇಗಿದೆ, ಹಾಗೆಯೇ ಒಂದು ಚಿಕ್ಕದಾದಂಥ ಮಾಹಿತಿನ ನಿಮಗೆ ಇವತ್ತಿನ ವಿಡಿಯೋಲಿ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.